ತರುಣಶಕಲಬಿಂದೋ ಬಿಭ್ರತಿ ಶುಭ್ರಕಾಂತಿ ಕುಚಭರನಮಿತಾಂಗೀ ಸನ್ನಿಷಣ್ಣ ನಿಶಾಬ್ದೆ ನಿಜಕರ ಕಮಲೋದ್ಯತ್ ಲೇಖನೀ ಪುಸ್ತಕಶ್ರೇಹಿ ಸಕಲ ವಿಭವ ಸಿದ್ಧೈ ಪಾತು ವಾಗ್ದೇವತಾನಃ. ಭವತಿ ಯದನುಭಾವಾತ್ ಏಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುಃ ಜಾಯತೆ ಪ್ರಾಜ್ಞಮೌಲಿಃ ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮ್ಮ ಆರಾಧ್ಯ ದೇವರಾದಂತಹ ಕಟೀಲು ದುರ್ಗಾ ಪರಮೇಶ್ವರಿಯನ್ನು ವಂದಿಸುತ್ತಾ, ಈ ಮಣ್ಣಿನ ದೇವರಾದಂತಹ ಆ ಮಹಾಲಿಂಗೇಶ್ವರ ದೇವರನ್ನು ವಂದಿಸುತ್ತಾ, ಸಭೆಯಲ್ಲಿ ಆಸೀನರಾಗಿರತಕ್ಕಂತಹ ಸ್ವಾಮೀಜಿ ವರೇಣ್ಯರಾದಂತಹ ಚಾರುಕೀರ್ತಿ ಸ್ವಾಮೀಜಿಗಳನ್ನು ವಂದಿಸುತ್ತಾ, ಅನೇಕ ವಿದ್ವಾಂಸರು ವಿಜಯಸಿಂಹಾಚಾರ್ಯರು ಈ ಇದರಲ್ಲಿದ್ದಾರೆ. ಆಮೇಲೆ ಎಲ್ಲ ಗಣ್ಯರಿದ್ದಾರೆ. ಪ್ರತಿಯೊಬ್ಬರು ಕೂಡ ಅತ್ಯುತ್ತಮವಾದಂತಹ ಜೀವನದಲ್ಲಿ ಸಾಧನೆಯನ್ನು ಮಾಡಿದಂತಹ ವ್ಯಕ್ತಿಗಳೆಲ್ಲ ಇದ್ದಾರೆ. ಅವರನ್ನೆಲ್ಲ ವಂದಿಸುತ್ತಾ, ನಮ್ಮ ಹಿಂದೆ ಮಧ್ವಾಚಾರ್ಯರು ನಡೆದ ದಾರಿಯನ್ನೆಲ್ಲ ನಾವು ಪವಿತ್ರ ಅಂತ ನಾವು ಪೂಜಿಸ್ತಾ ಇದ್ದೇವೆ. ಯಾವ ಕಡೆ ಹೋಗಲಿ, ಮಧ್ವಾಚಾರ್ಯರು ಯಾವ ಕಡೆ ನೆಲೆಸಿದ್ದಾರೆ ಅದೆಲ್ಲವೂ ಪವಿತ್ರ ಅಂತ. ಅದರ ನಂತರ ಸ್ವಾಮೀಜಿಗಳಾಗದೆ ಗೃಹಸ್ಥರಾಗಿ ಅತ್ಯುತ್ತಮ ಜ್ಞಾನಿಗಳಾಗಿ ಗೋವಿಂದಾಚಾರ್ಯರು ನಡೆದಂತಹ ದಾರಿಯನ್ನು ಕೂಡ ನಾವು ಗೌರವಿಸ್ತೇವೆ. ಅದು ಮೂಡುಬಿದ್ರಿಗೆ ನಮ್ಮ ಅಲಂಗಾರಿಗೆ ಬಂದಿದ್ದಾರೆ ಅಂತಂದರೆ ಅಲಂಗಾರಿನ ಈ ಎಲ್ಲ ನಡೆಯೂ ಪವಿತ್ರವಾಗಿದೆ. ಯಾಕಂದರೆ ಒಂದು ಜ್ಞಾನ ಭಂಡಾರವೇ ಹರಿದ ಹಾಗೆ. ಒಂದು ಉಪನಿಷತ್ತಿನ ಒಂದು ಮಾತು, ಆಚಾರ್ಯ ಪೂರ್ವರೂಪಂ ಅಂತೇವಾಸಿತ್ ಉತ್ತರ ರೂಪಂ ಸಂಹಿತಾ ಸಂಧಿ ಪ್ರವಚನಗಂ. ಈ ರೀತಿ ಒಂದು ಆಚಾರ್ಯ ಪೂರ್ವರೂಪಂದ, ಆಚಾರ್ಯರು ನಮ್ಮ ಮೊದಲಿರುವ ನಮ್ಮ ರೂಪ, ಮೊದಲ ರೂಪ ಅಂತಂದರೆ ಆಚಾರ್ಯರು ಅಂದರೆ ಗುರುಗಳು. ಅಂತೇವಾಸಿತುತ್ತರ ರೂಪಂ. ನೋಡಿ, ಸುಂದರವಾದಂತಹ ಒಂದು ಸಂದೇಶ ಉಪನಿಷತ್ತು ಕೊಡ್ತದೆ ಅಂತಂದರೆ, ಆಚಾರ್ಯರನ್ನ ನಾವು ಏನು ಹೇಗೆ ಅಂತ ಕಾಣಬೇಕಿದ್ರೆ ನಾವು ಅಂತೇವಾಸಿಗಳಾಗಬೇಕು ಅಂತ. ಅಂತೇವಾಸಿ ಉತ್ತರ ರೂಪಂ. ಅಂತೇವಾಸಿಗಳಂದ್ರೇನು ಅಂತ ಅಂದರೆ ಒಂದು ಸಾಮೀಪ್ಯ ಅಂತ ಒಂದು ಅರ್ಥ ಉಂಟು, ಒಂದು ಒಳಗೆ ಅಂತ ಅರ್ಥ ಉಂಟು, ಒಂದು ತತ್ವ ಅಂತ ಅರ್ಥ ಉಂಟು.
ವೇದ ಅಂತಂದರೆ ವೇದಾನಂ ತತ್ವ ನಮ್ಮ ವಿದ್ವಾಂಸರಿದ್ದಾರೆ. ಹಾಗಾದರೆ ಅಂತೇವಾಸಿ ಉತ್ತರ ರೂಪ ಅಂತಂದರೆ ಆ ಆಚಾರ್ಯರ ಸಾಮೀಪ್ಯಕ್ಕೆ ಬಂದು ಅವರಲ್ಲಿರತಕ್ಕಂಥ ಜ್ಞಾನವನ್ನು ತಿಳ್ಕೊಳ್ಳೋದು, ಅವರ ಒಳ ಹೊಕ್ಕು ಅವರ ಜ್ಞಾನವನ್ನು ತಿಳ್ಕೊಳ್ಳೋದು, ಅವರು ನೀಡಿದ ತತ್ವಗಳನ್ನು ಹಿಡಿದುಕೊಂಡು ಜ್ಞಾನವನ್ನು ತಿಳ್ಕೊಳ್ಳೋದು. ಆಚಾರ್ಯರ ಹತ್ರ ಹೋಗುವಂಥ ಭಾಗ್ಯ ನಮಗಿರಲಿಲ್ಲ. ಆದರೆ ಅವರ ಪ್ರವಚನ ಎಲ್ಲೆಲ್ಲಿ ಆಗ್ತದೋ ಅಲ್ಲಿ ಹೋಗಿ ಕೂತು ಕೇಳ್ತಕ್ಕಂತಹ ಭಾಗ್ಯ ನಮಗಿತ್ತು. ಹಾಗಾಗಿ ಆ ರೀತಿಯ ಅಂತೇವಾಸಿಗಳು ನಾವು, ಅವರ ಶಿಷ್ಯರು. ಅವರ ಒಳಹೊಕ್ಕು ಸ್ವಲ್ಪ ಸ್ವಲ್ಪ ನಾವು ಅರಿತವರು. ಅಂತೇವಾಸಿ, ಅವರ ಒಳಹೊಕ್ಕು, ಅವರ ತತ್ವಗಳನ್ನು ಇವತ್ತೂ ಬಿಡದವರು. ಹಾಗಾಗಿ ನಮ್ಮ ಇವತ್ತಿನ ಏನು ಕೃಷಿ ಏನುಂಟೋ ಈ ಜ್ಞಾನದ ಕೃಷಿ, ಅದು ಆಚಾರ್ಯರ ಪೂರ್ವರೂಪವೇ. ಅವಳ ಅಂತೇವಾಸಿಯಾಗಿ ನಮ್ಮ ಮಾತಲ್ಲಿ ಬರುವಂಥದ್ದೆಲ್ಲ ಆಚಾರ್ಯ ಪೂರ್ವರೂಪವೇ ಅಭಿವ್ಯಕ್ತಿ ಆಗ್ತದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಅವರ ಒಂದು ಉದಾಹರಣೆಯನ್ನು ನಾನು ಯಾವತ್ತೂ ಹೇಳೋದುಂಟು, ನಮ್ಮವರಲ್ಲಿ ಎಲ್ಲ ಹೇಳಿದುಂಟು. ಅವರು ಒಂದು ಧೈರ್ಯ, ಒಂದು ಇದೇ ರೀತಿ ತತ್ವ, ಇದೇ ರೀತಿ ಸಿದ್ಧಾಂತ ಅಂತ ಹೇಳತಕ್ಕಂಥ ಒಂದು ಧೈರ್ಯ ಅದ್ಭುತ ಅವರದ್ದು. ಅವರು ಅವತಾರಗಳನ್ನು ಹೇಳ್ತಾ ಹೇಳ್ತಾ ಹೋಗುವಾಗ ಬುದ್ಧಾವತಾರ ಬರುವಾಗ ಆಗಿದೆ ಅಂತ ಹೇಳ್ತಾರೆ, ಯಾವುದು ಅಂತ ಯಾರು ಹೇಳುವುದಿಲ್ಲ. ಆದರೆ ಇತಿಹಾಸದ ನಮ್ಮ ಗೌತಮ ಬುದ್ಧನೇ ಬುದ್ಧಾವತಾರ ಅಂತ ಹೇಳತಕ್ಕಂಥ ಎದೆಗಾರಿಕೆ ಇದ್ದದ್ರೆ ಅದು ಆಚಾರ್ಯ ಗೋವಿಂದಾಚಾರ್ಯರಿಗೆ ಮಾತ್ರ, ಬೇರೆ ಯಾರಿಗೂ ಇಲ್ಲ. ಇತಿಹಾಸದ ಗೌತಮ ಬುದ್ಧನೇ. ಏಕೆಂದರೆ ಅದಕ್ಕೆ ಭಾಗವತದ ಸೂಕ್ತಿಗಳನ್ನು ಕೊಡ್ತಾ ಜಿನಸುತಃ ಶೌದ್ಧೋದ್ದನಿ ಅಂತ ಏನು ಭಾಗವತದಲ್ಲಿ ಬಂದಿದೆಯೋ ಅದೇ ಜಿನಸುತನಾಗಿ ಶುದ್ಧೋಧನ ಮಗನಾಗಿ ಬಂದವ ಈ ಗೌತಮ ಬುದ್ಧ. ಆಗ ಎಲ್ಲರೂ ಆಕ್ಷೇಪಿಸಿದ್ರು ಅವರನ್ನು, ಹೇಗೆ ಅವರ ತತ್ವಗಳನ್ನು ನೀವು ಭಗವತ್ ತತ್ವ ಅಂತ ನೀವು ಸಮರ್ಥಿಸ್ತೀರಿ ಅಂತ. ಸರ್ವಂ ಶೂನ್ಯಂ ಶೂನ್ಯಂ, ಸರ್ವಂ ಕ್ಷಣಿಕಂ ಕ್ಷಣಿಕಂ, ಸರ್ವಂ ದುಃಖಂ ದುಃಖಂ, ಸರ್ವಂ ಸ್ವಲಕ್ಷಣಂ ಸ್ವಲಕ್ಷಣಂ. ನಾಲ್ಕು ಆರ್ಯ ಸತ್ಯಗಳು, ಜೈನ ಮತದ ಬೌದ್ಧ ಮತದ ನಾಲ್ಕು ಆರ್ಯ ಸತ್ಯಗಳು. ಇದನ್ನು ಹೇಗೆ ನೀವು ನಮ್ಮ ಈ ಸಿದ್ಧಾಂತಕ್ಕೆ ನೀವು ಅಳವಡಿಸ್ತೀರಿ, ಎಷ್ಟು ಸುಂದರವಾಗಿ ವರ್ಣಿಸ್ತಾರೆ ಅಂತಂದರೆ, ನೀವು ಯೂಟ್ಯೂಬಲ್ಲೆಲ್ಲ ಕೇಳಿರ್ಬೋದು ಇದನ್ನು. ನಾನು ಅವರ ಪೂರ್ವದಲ್ಲಿ ಅವರ ಪ್ರವಚನದಲ್ಲಿ ಕೇಳಿದ, ನಾನು ಉಡುಪಿಯಲ್ಲಿ ಕಲಿತಾ ಇರುವಾಗ, ಸರ್ವಂ ಶೂನ್ಯಂ ಶೂನ್ಯಂ ಅಂತಂದರೆ ಅಲ್ಲಿ ಜೀವಾತ್ಮ ಪರಮಾತ್ಮ ಅಂತ ನಾವು ತೆಗೆದುಕೊಳ್ಬೇಕು. ಸರ್ವಂ ಅಂದರೆ ಸರ್ವಾತ್ಮಕನಾದ ಸರ್ವಶಕ್ತನಾದ, ಸರ್ವಂ ಅಂದರೆ ಭಗವಂತ, ಶೂನ್ಯಂ ಅಂದರೆ ಜೀವ ಅಂತ. ಹೇಗೆ ಶೂನ್ಯ ಶೂನ್ಯ ಅಂದರೆ ನಮಗೆ ಸಾಮಾನ್ಯವಾಗಿ ಕಾಣುವುದು ಒಂದು ದೊಡ್ಡ ಝೀರೋ ಹಾಕಿದರೆ ಶೂನ್ಯ ಅಂತ ಅಲ್ಲ. ಶಂ ಊನಂ, ಶಂ ಊನಂ ಇತಿ ಏನುಂಟು ಅದೇ ಶೂನ್ಯ ಅಂತ. ಯಾವುದು ಪರಿಪೂರ್ಣತೆ ಏನು ಇಲ್ಲವೋ ಅದು ಶೂನ್ಯ. ಜೀವಾತ್ಮನಲ್ಲಿ ಪರಿಪೂರ್ಣನಾಗಿಲ್ಲ, ಭಗವಂತನೊಬ್ಬನೇ ಸರ್ವಂ. ಈ ರೀತಿ ಅರ್ಥ ಮಾಡಿದರೆ ಜೀವಾತ್ಮ ಪರಮಾತ್ಮರ ಭಾವವನ್ನೇ ಸರ್ವಂ ಶೂನ್ಯಂ ಶೂನ್ಯಂ ಹೇಳುತ್ತದೆ ಅಂತ. ಆಮೇಲೆ ಸರ್ವಂ ಕ್ಷಣಿಕಂ ಕ್ಷಣಿಕಂ, ಇದು ಕೂಡ ಹಾಗೆ ಈ ಜಗತ್ತನ್ನು ತಿಳಿಸ್ತದೆ ಅಂತ. ಭಗವಂತನಾದಂತಹ ಭಗವಂತ ಅವ ಯಾವತ್ತಲೂ ಸರ್ವ, ಅವ ನಿತ್ಯವೂ ಇರುವವ, ನಿತ್ಯವೂ ಪರಿಪೂರ್ಣನಾಗಿ ಸರ್ವಜ್ಞಾನಿಯಾಗಿ ಸರ್ವಜ್ಞನಾಗಿರುವವ. ಆದರೆ ಈ ಜಗತ್ತು, ಈ ಜಗತ್ತಿಲಿರತಕ್ಕಂಥ ಜೀವಿಗಳು ಎಲ್ಲ ಕ್ಷಣಿಕ. ಕ್ಷಣಿಕ ಅಂದರೆ ಅಸತ್ಯ ಅಂತ ಅರ್ಥ ಅಲ್ಲ, ಒಂದು ಕ್ಷಣ, ಇಷ್ಟು ಕ್ಷಣ, ಒಂದು ಇಷ್ಟು ಪಿರಿಯಡ್ವರೆಗೆ ಇರತಕ್ಕದ್ದು ಮತ್ತೆ ನಾಶ ಆಗುವಂಥದ್ದು. ಈಗ ಈ ರೀತಿ ಜೀವಾತ್ಮ ಪರಮಾತ್ಮ ಮತ್ತು ಈ ಜಗತ್ತಿನ ಭಾವವನ್ನು ತಗೊಳ್ಳು. ಸರ್ವಂ ದುಃಖಂ ದುಃಖಂ, ಭಗವಂತ ಯಾವ ಸರ್ವಂ, ಅವನಲ್ಲಿ ಯಾವ ದುಃಖವೂ ಇಲ್ಲ. ಆದರೆ ಬೇರೆ ಎಲ್ಲವೂ ಜೀವಿಗಳಲ್ಲಿ ದುಃಖ ಉಂಟು. ಎಲ್ಲ ಜೀವಭಾವಕ್ಕೆ ದುಃಖ ಉಂಟು, ಭಗವಂತನು ದುಃಖಾತೀತ. ಸರ್ವಂ ಸ್ವಲಕ್ಷಣಂ ಸ್ವಲಕ್ಷಣಂ, ನಮ್ಮ ಮಧ್ವಾಚಾರ್ಯನ ಹೇಳಿದ ತತ್ವ ಅದೇ ತತ್ವ. ಭಗವಂತ ಆಮೇಲೆ ಎಲ್ಲಕ್ಕೂ ಕೂಡ ಭಗವಂತನಲ್ಲಿ ಭಗವಂತ ಪ್ರತ್ಯೇಕನಾದರೆ ಅವನಲ್ಲಿ ಅವನದ್ದೇ ಆದಂತಹ ಲಕ್ಷಣ ಇದ್ದರೆ ಪ್ರತಿಯೊಂದು ಜೀವಭಾವಗಳು ಎಲ್ಲವೂ ಕೂಡ ಬೇರೆ ಬೇರೆ ಸ್ವಲಕ್ಷಣಂ ಸ್ವಲಕ್ಷಣಂ, ತನ್ನದೇ ಆದಂತಹ ಲಕ್ಷಣವನ್ನು ಹೊಂದಿದೆ. ಹಾಗಾಗಿ ನಮ್ಮ ಜಗತ್ತಿನಲ್ಲಿ 600 ಕೋಟಿ ಜನಸಂಖ್ಯೆ ಇದ್ದರೂ ಕೂಡ ಅವರ ಇದು ಬೇರೆ ಬೇರೆ ಆಧಾರಕ್ಕೆ ನೋಡಿ, ಆಧಾರ ತಗೊಳ್ಳೋದು ಅದನ್ನೇ. ಪ್ರತಿಯೊಬ್ಬರದ್ದು ಬೇರೆ ಬೇರೆ. ಸರ್ವಂ ಸ್ವಲಕ್ಷಣಂ, ಅದರದ್ದೇ ಆದ ಲಕ್ಷಣವನ್ನು ಹೊಂದಿದೆ. ಈ ರೀತಿ ನೀವು ಅರ್ಥ ಮಾಡಿದರೆ ಇತಿಹಾಸದ ಗೌತಮ ಬುದ್ಧನೇ ಬುದ್ಧಾವತಾರ. ಅವನ ತತ್ವಗಳ ಆರ್ಯ ಸತ್ಯಗಳೇ ನಮಗೆ ತತ್ವ ಅಂತ ಸ್ವೀಕರಿಸಿದಂತಹ ಒಂದು ಕ್ರಾಂತಿಕಾರಿಕ ಒಂದು ಜ್ಞಾನವನ್ನು ಲೋಕಕ್ಕೆ ಕೊಟ್ಟಂಥ ಮಹಾನ್ ಮೇಧಾವಿ, ಮಹಾನ್ ಜ್ಞಾನವಂತ ನಮ್ಮ Bannanje Govindacharya. ಇನ್ನು ಒಂದು ಎರಡು ವಿಷಯವನ್ನು ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೇನೆ. ಇನ್ನೊಂದು ಅವರ ಒಂದು ಎಂತ ಎಟಿಮಾಲಜಿ. ಅವರು ಪ್ರತಿಯೊಂದು ಅರ್ಥ ಸಂಸ್ಕೃತದ ಮೂಲ, ಸಂಸ್ಕೃತದಲ್ಲಿ ಎಟಿಮಾಲಜಿ ನಿರುಕ್ತಕ್ಕೆ ಕೊಟ್ಟಂತಹ ಒಂದು ಮಹತ್ವ ಬೇರೆ ಯಾವ ಭಾಷೆಯಲ್ಲಿ ಕೊಡಲಿಲ್ಲ. ಅವರ ವಿಷ್ಣು ಸಹಸ್ರನಾಮ ಪ್ರವಚನದಲ್ಲಿ ಕೇಳಿ ತಿಳಿದ ನಾನು. ನೋಡಿ, ಇಂಗ್ಲೀಷಲ್ಲಿ ಐ ಅಂತ ಹೇಳ್ತೇವೆ. ಐ ಅಂದರೆ ಕಣ್ಣು. ಏನು ಐ ಅಂದರೆ ಏನು ಹೇಳಲಿಕ್ಕೆ ಗೊತ್ತಿಲ್ಲ ನಮಗೆ. ಆದರೆ ಸಂಸ್ಕೃತಕ್ಕೆ ಬನ್ನಿ, ನಯನಂ ಅಂದರೆ ಏನು ಹೇಳಲಿಕ್ಕೆ ಗೊತ್ತುಂಟು ನಮಗೆ, ನೇತ್ರಂ ಅಂದರೆ ಏನು ಹೇಳಲಿಕ್ಕೆ ಗೊತ್ತುಂಟು, ಅಕ್ಷಿ ಅಂತ ಹೇಳಿದ್ರೆ ಏನು ಹೇಳಲಿಕ್ಕೆ ಗೊತ್ತುಂಟು. ನಯನಂ ಅಂದರೆ ಒಂದು ಕಡೆಯಿಂದ ಒಂದು ಕಡೆಗೆ ನಮ್ಮನ್ನು ಕೊಂಡೊಯ್ತದೆ ಅಂತ ನಯನಂ. ಅದಕ್ಕಾಗಿ ಕಣ್ಣಿಗೆ ನಯನ ಅಂತ ಹೆಸರು ಬಂತು. ನೇತ್ರಂ ಅಂದರೆ ನಿತರಾಂ ತ್ರಾಯತೆ ಇತಿ ನೇತ್ರಂ, ಚೆನ್ನಾಗಿ ನಮ್ಮನ್ನು ರಕ್ಷಿಸ್ತದೆ ಎಂಬುದರಿಂದ ನೇತ್ರ. ಅಕ್ಷಿ ಅಂದರೆ ಚೆನ್ನಾಗಿ ಚಕ್ಷುಂ ವ್ಯಕ್ತಾಯಂ ವಾಚಿ, ಕಣ್ಣನ್ನು ನೋಡಿದರೆ ಸಾಕು ನಮಗೆ ಏನು ಅರ್ಥ ಆಗ್ತದೆ ಅವನ ಭಾವ. ಆದರೆ ಚಕ್ಷುಂ ವ್ಯಕ್ತಾಯಂ ವಾಚಿ, ಆ ಮನಸ್ಸೆ ಬಾಯಲ್ಲಿ ಏನು ಹೇಳುವುದು ಅದು ಕಣ್ಣು ಹೇಳ್ತದೆ ಅಂತ.
ಹಾಗಾಗಿ ಅಂತಹ ಅದಕ್ಕೋಸ್ಕರ ನೋಡಿ ಇಂಗ್ಲೀಷಲ್ಲಿ ಚೆಕ್ ಮಾಡಿ ನೋಡು ಅಂತ, ಸರಿಯಾಗಿ ಪರೀಕ್ಷಿಸಿ ನೋಡು, ಚೆಕ್ ಚೆಕ್ ಎಂಬ ಶಬ್ದ ಬಂದು ಚಕ್ಷುಸ್ಸಿನಿಂದ. ಇದನ್ನು ಆಚಾರ್ಯರು ಹೇಳಿದ ಮಾತು. ಅದೇ ಆಗ ನನಗೆ ತಿಳಿದಿದ್ದು ಐ ಎಂಬ ಶಬ್ದಕ್ಕೂ ಅರ್ಥ ಮಾಡಬಹುದೇನು ಅಂತ. ಅಯನಂ ಅಂದ್ರೆ ನಮ್ಮನ್ನು ಒಂದು ಕಡೆಯಿಂದ ಒಂದು ಕೊಂಡೋಗ್ತದೆ ಅಂತ. ಹಾಗಾಗಿ ಐ ಅಂದ್ರೆ ಅಯನಂ ಎಂಬ ಶಬ್ದ ಅಪಭ್ರಂಶವೇ ಇಂಗ್ಲೀಷರು ಕದ್ದದ್ದು ಅಂತ ನಂಗೆ ಆಗ ಭಾವ ಆದಂತಹ ಅರ್ಥ ಅದು. ಅದು ಆಚಾರ್ಯರ ಕೊಡುಗೆ ಅಂತ ನಾನು ಭಾವಿಸ್ತೇನೆ. ಕೊನೆಯದಾಗಿ ಮಡಿವಂತ ಆಚಾರ್ಯರು ಅವರನ್ನ ಆಚಾರ ಇಲ್ಲ, ಅವರು ಅಂಗಿ ಹಾಕಿಕೊಂಡು ಪ್ರವಚನ ಮಾಡ್ತಾರೆ ಅಂತ ಅವರನ್ನೊಂದು ದೂರ್ತಾ ಇದ್ರು. ಆಗ ಜ್ಞಾನಶ್ರೇಷ್ಠರಾದ ವಿದ್ಯಾಮಾನ್ಯರು ಒಂದು ಮಾತು ಹೇಳಿದರು, ಗೀತೆಯ ಮಾತದು, ಜ್ಞಾನಾಗ್ನಿ ಸರ್ವಕರ್ಮಾಣಂ ಭಸ್ಮಸಾತ್ ಕುರುತೆ ಅರ್ಜುನ. ಜ್ಞಾನವೆಂಬ ಅಗ್ನಿ ಒಂದಿದ್ರೆ ಸಾಕು, ಎಲ್ಲ ಬೇರೆ ಯಾವ ಕೆಟ್ಟ ಕರ್ಮಗಳನ್ನದು ಭಸ್ಮ ಮಾಡಿಬಿಡ್ತದೆ ಅಂತ. ಗೋವಿಂದಾಚಾರ್ಯರ ಒಂದು ಜ್ಞಾನ ಎಂಬಂತಹ ಒಂದು ಅಗ್ನಿ ಇಡೀ ಅವರ ಯಾವ ಕರ್ಮಗಳು ಅಲ್ಲಿ ಕಾಣಲಿಲ್ಲ, ಅವರ ಜ್ಞಾನ ಮಾತ್ರ ಕಾಣ್ತಾ ಹೋಯಿತು. ಹಾಗಾಗಿ ಅದನ್ನೆಲ್ಲ ನಾವು ಅಳವಡಿಸಿಕೊಂಡ್ರೆ ನಮಗೆ ಅವರು ಅಭ್ಯಸಿಸಿದಾಗೆ, ಅವರು ಗುರುಗಳನ್ನು ಆಶ್ರಯಿಸಲಿಲ್ಲ, ತಾವೇ ಸ್ವಾಧ್ಯಾಯ ಪ್ರವಚನದಿಂದ ಮೇಲೆ ಬಂದವರು. ನಾವು ಆ ಕಷ್ಟಕ್ಕೆ ಬೀಳಬೇಕಿಲ್ಲ. ಅವರ ಪುಸ್ತಕಗಳನ್ನು, ಅವರ ಏನು ಧ್ವನಿಮುದ್ರಣ ಆಗಿದೆ ಅದನ್ನು ನಾವು ಆಲಿಸ್ತಾ ಆಲಿಸ್ತಾ ಒಂದು ಉಪನಿಷತ್ತಿನ ಬಗ್ಗೆ, ಉಪನಿಷತ್ತು ಎಲ್ಲಿ ವಿರಮಿಸ್ತದೋ ಆ ವಿರಮಿಸುವ ಕಾಲಕ್ಕೆ ಅರ್ಥೈಸುವಂಥ ಅತ್ಯಂತ ಮೇಧಾವಿ ಅಂತ ಲೆಕ್ಕ. ಉಪನಿಷತ್ತು ವಿರಮಿಸುವ ಕಾಲಕ್ಕೆ, ಆ ಉಪನಿಷತ್ತು ವಿರಮಿಸಿದಾಗ ಆಗುವಂತಹ ಅರ್ಥ ಆಚಾರ್ಯರದ್ದು ಅದ್ಭುತ. ಅವರದು ಯಾಕೆ ಒಂದು ಶಬ್ದ ಶಬ್ದ ಯಾಕೆ ಬಂತು ಅಂತ, ಋತಂಚ ಸ್ವಾಧ್ಯಾಯ ಪ್ರವಚ ಎರಡು ಸಲ ಯಾಕೆ ಬಂತು, ಇದನ್ನು ಹೇಳತಕ್ಕಂತಹ ಒಂದು ಮೇಧಾವಿ ಇದ್ದರೆ ಇವತ್ತಿಗೂ ಉಪನಿಷತ್ತಿಗೆ ಅಂತಹ ಉತ್ತಮವಾದಂತಹ ಒಂದು ವ್ಯಾಖ್ಯಾನವನ್ನು ಕೊಟ್ಟಂತಹವರು ನಾವು ಕಾಣ್ತಾ ಇಲ್ಲ. ಹಾಗಾಗಿ ಆಚಾರ್ಯರು ಒಂದು ಅವತಾರ ರೂಪವೋ ಅಂತ ನಮಗೆ ಒಂದು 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 ವಿಸ್ಮಯವಾಗಿ ನೋಡತಕ್ಕಂತಹ ಒಂದು ಇದು. ಅಂತಹ ಉತ್ತಮವಾದಂತಹ Bannanje govindacharyaರ 90ರ ಈ ನಮನದಲ್ಲಿ ನಾನು ಅವರನ್ನು ಆಚಾರ್ಯರಾಗಿ ಪೂರ್ವರೂಪವಾಗಿ ತಿಳಿದುಕೊಂಡದ್ದಕ್ಕೆ, ನನಗೆ ಅವಕಾಶ ಕೊಟ್ಟದ್ದಕ್ಕಾಗಿ ನಮ್ಮ ಸಂಬಂಧಿಕರಾದಂತಹ ಈಶ್ವರ ಭಟ್ರು ಹಾಗೂ ಇಬ್ಬರನ್ನು ಕೂಡ, ಅವರ ಮಗನನ್ನು ಕೂಡ ನಾನು ನನ್ನ ಸಂಬಂಧಿಕರಾದರೂ ಕೂಡ ಅವರಿಗೆ ಕೃತಜ್ಞ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ವಿರಮಿಸ್ತೇನೆ, ಆ ದೇವಿಗೆ ಅರ್ಪಿಸ್ತೇನೆ.